ಸರ್ ಎಂ ಗುರುಮೂರ್ತಿ, ಶಿವಮೊಗ್ಗ, ರಾಜ್ಯ ಸಂಚಾಲಕರು, ಪ್ರೊಫೆಸರ್ bkrishnappa ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಶ್ರೇಣೀಕೃತ ಜಾತಿ ವ್ಯವಸ್ಥೆ ಭಾರತದಲ್ಲಿ ಜಾರಿಯಲ್ಲಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಪಂಚಮ ಅಂಥೇಳಿ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಬ್ಬರನ್ನ ತುಳಿದು ಒಬ್ಬರು ಬದುಕ್ತಾ ಇರುವಂತಹ ಒಂದು ಸಿಸ್ಟಮನ್ನು ನಾವು ಇತಿಹಾಸದುದ್ದಕ್ಕೂ ಕೂಡ ನೋಡ್ತಾ ಬಂದಿದ್ದೀವಿ. ಹಾಗೇನೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಡಿ ಈ ಮುಂದುವರಿದಂತಹ ಜಾತಿಗಳ ಸಮಾನತೆಗೆ ಪರಿಶಿಷ್ಟ ಜಾತಿಗಳು ಕೂಡ ಬರಬೇಕು ಅಂತಕ್ಕಂಥ ಕಾರಣವನ್ನು ಇಟ್ಕೊಂಡು ಪಂಚಮರು ಅಂದರೆ ಅಸ್ಪೃಶ್ಯರು ಅಂದರೆ ಪರಿಶಿಷ್ಟ ಜಾತಿಗೆ ಸೇರಿದಂಥವರಿಗೆ ಮೀಸಲಾತಿಯನ್ನು ಸರ್ಕಾರ ನಮಗೆ ಕೊಡ್ತು. ಸೊ ಮೀಸಲಾತಿ ಏನು ಅಂತ ಹೇಳಿದ್ರೆ, ಎಸ್ ಸಿ ಮತ್ತು ಎಸ್ ಟಿಗೆ ಸೇರಿ ಎಸ್ ಸಿಗೆ ಹದಿನೈದು, ಅದರಲ್ಲಿ ನೂರ ಒಂದು ಜಾತಿಗಳನ್ನು ಇಡ್ತು. ಮೂರು ಪರ್ಸೆಂಟ್ ಎಸ್ ಟಿಗೆ ಇಟ್ಟು ಐವತ್ತೊಂದು ಜಾತಿಗಳನ್ನು ಸರ್ಕಾರ ಇಡ್ತು. ಸೊ ಈಗ ಪರಿಶಿಷ್ಟ ಜಾತಿಗೆ ಇಟ್ಟಿರ್ತಕ್ಕಂಥ ಮೀಸಲಾತಿ ಹದಿನೈದು ಪರ್ಸೆಂಟು. ಈ ಹದಿನೈದು ಪರ್ಸೆಂಟ್ ಒಳಗಡೆ ನೂರ ಒಂದು ಜಾತಿಗಳಿದಾವಲ್ಲ, ಆ ನೂರ ಒಂದು ಜಾತಿಗಳಲ್ಲಿ ಪ್ರಬಲ ಜಾತಿಗಳು ದುರ್ಬಲ ಜಾತಿಗಳ ಮೀಸಲಾತಿಯನ್ನು ಕಬಳಿಸ್ತಾ ಹೋಗ್ತಾ ಇದ್ದಾವೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳ್ತಾರಲ್ಲ, ಆರ್ಥಿಕತೆ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಎಲ್ಲ ಜಾತಿಗಳು ಸಮಾನವಾಗಿ ಹಂಚಿಕೆಯನ್ನು ಮಾಡಿಕೊಂಡು ಸಮಾನತೆಯತ್ತ ಹೆಜ್ಜೆಗಳನ್ನು ಹಾಕಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಆದರೆ ಅವರ ಹೇಳಿದ ಮಾತಿಗೆ ಇಲ್ಲಿ ವಿರುದ್ಧವಾಗಿ ನಡ್ಕೊಳ್ತಾ ಇರೋದ್ರಿಂದ ವೈಜ್ಞಾನಿಕವಾಗಿರ್ತಕ್ಕಂತಹ ಮೀಸಲಾತಿ ಎಲ್ಲ ಪರಿಶಿಷ್ಟ ಜಾತಿಯ ಜನರಿಗೆ ಸಿಕ್ಕಾಗ ಸಮಾನತೆ ಬರುತ್ತೆ ಅಂತಕ್ಕಂಥದ್ದು ದಲಿತ ಸಂಘರ್ಷ ಸಮಿತಿಯ ವಾದ ಆಗಿದೆ. ಹಾಗಾಗಿ ನಾವು ಕರ್ನಾಟಕದ ಒಳಗಡೆ ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಮೀಸಲಾತಿಯನ್ನು, ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಕಳೆದ ಮೂವತ್ತು ವರ್ಷಗಳಿಂದ ನಾವು ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮಾಡಿದ್ವಿ. ನಮ್ಮ ಮನವಿಗೆ ಸ್ಪಂದಿಸಿದಂತಹ ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ನೇತೃತ್ವದ ಸರ್ಕಾರ ಒಂದು ಆಯೋಗವನ್ನು ಮಾಡ್ತು. ಅದರಲ್ಲಿ ಎನ್ ವೈ ಹನುಮಂತಪ್ಪ ಅಂತಕ್ಕಂಥ ನಿವೃತ್ತ ನ್ಯಾಯಾಧೀಶರನ್ನ ಆಯ್ಕೆ ಮಾಡ್ತು. ಅವರು ತಾಂತ್ರಿಕ ಕಾರಣಗಳಿಂದ ಅವರು ಬಿಡುಗಡೆ ಹೊಂದಿದ ಮೇಲೆ ಬಾಲಕೃಷ್ಣ ಅಂತಕ್ಕಂಥ ಒಬ್ಬ ನ್ಯಾಯಾಧೀಶರನ್ನ ನೇಮಕ ಮಾಡ್ತು. ಅವರ ಅಕಾಲಿಕ ಮರಣ ಹೊಂದಿದ ಮೇಲೆ ಮಾನ್ಯ ನ್ಯಾಯಮೂರ್ತಿ ಸದಾಶಿವರವರನ್ನ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡ್ತು ಎರಡು ಸಾವಿರದ ಐದರಲ್ಲಿ. ಸೊ ಮಾನ್ಯ ಸದಾಶಿವರವರು ಇಪ್ಪತ್ತು ಸಾವಿರದ ಐನೂರು ಮನೆಗಳನ್ನು ಅವರು ಮ್, ಭೇಟಿಯಾಗಿ ಅವರು ಸಂದರ್ಶನ ಮಾಡಿ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ. ನೂರ ನಲವತ್ತೊಂದು ಪ್ರಶ್ನಾವಳಿಗಳನ್ನು ಅವರು ಮಾಡ್ತಾರೆ. ಸುಮಾರು ತೊಂಬತ್ತಾರು ಸಾವಿರ ಜನರನ್ನ ಇಂಟರ್ವ್ಯೂ ಮಾಡ್ತಾರೆ. ಸುಮಾರು ಆರು ಲಕ್ಷ ಜನ ಅವರು ತಮ್ಮ ಜಾತಿ ಯಾವುದಂತ ಹೇಳಿ ಎಲ್ಲಿಯೂ ಕೂಡ ಉಲ್ಲೇಖ ಮಾಡಿರೋದಿಲ್ಲ. ಇದು ಸದಾಶಿವ ಆಯೋಗದ ವರದಿ ಪತ್ರಿಕೆಯಲ್ಲಿ ಪ್ರಸಾರ ಆದ ನಂತರದಲ್ಲಿ ನಾವೆಲ್ಲರೂ ಕೂಡ ಓದ್ಕೊಂಡಿರ್ತಕ್ಕಂತಹ ವಿಚಾರ. ಸೊ ಹೀಗಿರಬೇಕಾದ್ರೆ ನಾವು ಸದಾಶಿವ ವರದಿಯನ್ನೇ ಜಾರಿ ಮಾಡಿ ಅಂತ ನಾವೇನು ಕೇಳ್ತಾ ಇಲ್ಲ. ಸುಪ್ರೀಂ ಕೋರ್ಟು ಏನು ಪರಿಶಿಷ್ಟ ಜಾತಿ ಒಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸ್ತಕ್ಕಂಥದ್ದು ಸಂವಿಧಾನಬದ್ಧವಾಗಿ ಸರಿ ಇದೆ, ಈ ಒಂದು ಆದೇಶವನ್ನು ಅನುಷ್ಠಾನಗೊಳಿಸ್ತಕ್ಕಂತಹ ಆ, ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಏನು ಡಿಸಿಷನ್ ಕೊಟ್ಟಿದೆ, ಆ ತೀರ್ಪನ್ನು ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ.